ಬೀದಿ ವ್ಯಾಪಾರಿಗಳ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಲಬುರಗಿ ನಗರದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಹಾಗೂ ಕನ್ನಡಪರ ಸಂಘಟನೆಯ ಕಾರ್ಯಕರ್ತರು ರಸ್ತೆ ಮೇಲೆ ಗೋಲಿ ಆಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಮಹಾನಗರ ಪಾಲಿಕೆ ಕಚೇರಿ ಮುಂಭಾಗದಲ್ಲಿ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ನೇತೃತ್ವದಲ್ಲಿ ಗೋಲಿ ಆಡುವುದರ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದ ಬೀದಿ ಬದಿ ವ್ಯಾಪಾರಿಗಳು ಹಾಗೂ ಕನ್ನಡಪರ ಸಂಘಟನೆಯ ಕಾರ್ಯಕರ್ತರು ಪಾಲಿಕೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೀದಿ ವ್ಯಾಪಾರಿಗಳಿಗೆ ಸೌಲಭ್ಯ ಕೊಡಲೇಬೇಕು, ಕೊಡಲೇಬೇಕು. ಕೊಳ್ಳೇಬೇಕು, ಕೊಳ್ಳೇಬೇಕು. ಕೇರ್ ಕ್ಯಾಂಪಸ್ ಅಲ್ಲಿ ಬೀದಿ ವ್ಯಾಪಾರಿಗಳ ಸ್ಥಳ ಕೊಡಲೇಬೇಕು, ಕೊಡಲೇಬೇಕು. ಕೊಳ್ಳೇಬೇಕು, ಕೊಳ್ಳೇಬೇಕು. ಬೀದಿ ವ್ಯಾಪಾರಿಗಳ ಸ್ಥಳ ಕೊಡಲೇಬೇಕು, ಕೊಡಲೇಬೇಕು.
ಈ ವೇಳೆ ಮಾತನಾಡಿದ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗನ್ನಾಥ ಸೂರ್ಯವಂಶಿ, ನಗರದ ಸೂಪರ್ ಮಾರ್ಕೆಟ್, ಕಿರಾಣಾ ಬಜಾರ್, ಸಿಟಿ ಬಸ್ಟ್ಯಾಂಡ್ ರಸ್ತೆ ಸೇರಿದಂತೆ ವಿವಿಧೆಡೆ ವ್ಯಾಪಾರಿಗಳನ್ನ ಅದೇ ಸ್ಥಳದಲ್ಲಿ ವ್ಯಾಪಾರ ಮುಂದುವರೆಸಲು ಅವಕಾಶ ಕಲ್ಪಿಸಿಕೊಡಬೇಕು ಹಾಗೂ ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ವ್ಯಾಪಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಅಂತ ಆ ಪ್ರಕಾರ ನಾವು ಮನವಿಯನ್ನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸಲ್ಲಿಸ್ತಾ ಇದ್ದಿದ್ದು ಇದ್ದಿದ್ದು. ಇವತ್ತಿಂದ ಉದ್ದೇಶ ಏನೆಂದರೆ, ನಾವು ಪ್ರತಿಭಟನೆ ಮೂಲಕ ಕೊಡೋದು, ಪತ್ರಿಕಾಗೋಷ್ಠಿ ಮಾಡಿ ಕೊಡೋದು, ಕಾನೂನು ಚೌಕಟ್ಟಿನಲ್ಲಿ ಇದ್ದಂಥ ಮೂಲಭೂತ ಸೌಕರ್ಯಗಳು ಈ ಬೀದಿ ವ್ಯಾಪಾರಿಗಳಿಗೆ ಬರ್ತಂಥ ಸಾರ್ವಜನಿಕರಿಗೆ ಅನುಕೂಲ ಆಗಂಥ ಸ್ಕೀಮ್ ಏನಿದೆ, ಡೇ ನಲ್ಮ್ನಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಮೆಂಡ್ಮೆಂಟ್ ಪಾಸ್ ಆಗಿದೆ. ಅದಕ್ಕೂ ಪಟ್ಟಣ ಮಾರಾಟ ವ್ಯಾಪಾರ ಸಮಿತಿನೂ ಆಗಿದೆ. ಸಮಿತಿ ಸದಸ್ಯ ನಾನು ಇದ್ದಿದ್ದೀನಿ. ಕೆಲವು ಹದಿನೈದು ಮಂದಿ ಸದಸ್ಯರಿದ್ದಾರೆ. ಮಹಾನಗರ ಪಾಲಿಕೆ ಆಯುಕ್ತರು ಹದಿನೈದು ಇಪ್ಪತ್ತು ಮೀಟಿಂಗ್ನೂ ಅದು, ನಿರ್ಣಯಗಳನ್ನೂ ಅದು. ನಿರ್ಣಯ ಪ್ರಕಾರ ಏನದ, ಏಳು ಜುನಲ್ ಘೋಷಣೆ ಮಾಡ್ಬೇಕಂತ ಮೊದಲಿನ ಶ್ರೀಕಾಂತ್ ಕಟ್ಟಿಮನಿಯವರು ಇದ್ದಾಗ ಮಹಾನಗರ ಪಾಲಿಕೆಯವರು ಜಿಲ್ಲಾ ಆಡಳಿತಕ್ಕೊಂದು, ಪೊಲೀಸ್ ಕಮಿಷನರ್ಗೊಂದು, ನನಗೊಂದು ಕಾಪಿ ಕಳಿಸಿದರು. ಏಳು ಜುನಲ್ಗಳದಾವ್ರಿ ಸೂರ್ಯವಂಶಿ ಅಂತ. ಒಂದು ಸೂಪರ್ ಮಾರ್ಕೆಟ, ಒಂದು ಡಂಕ, ಒಂದು ರಾಮ್ ರಾಮ ಮಂದಿರ, ಒಂದು ಇದು ತಿಮ್ಮಾಪುರಿ ಹಿಡಿದು ಜೇವರ್ಗಿ ಕ್ರಾಸ್ ಹೋಗೋ ರಸ್ತೆ ಎಲ್ಲ ಕಡೆ ಏಳು ಜೋನಲ, ಏಳು ಜೋನಲ್ನಲ್ಲಿ ಇಂಪಾರ್ಟೆಂಟ್ ಜೋನಲ್ ಆದಂಥ ಹಾರ್ಟ್ ಸಿಟಿ ಆದಂಥ ಸೂಪರ್ ಮಾರ್ಕೆಟ್ನಲ್ಲಿ ಹೃದಯ ಭಾಗದಂಥ ಅಲ್ಲಿ ಅವಶ್ಯಕತೆ ಮೊದಲನೇ ಜೋನಲ್ಲ. ಅದಕ್ಕೆ ಇಲ್ಲಿಂದ ಸುನಿಲ್ ಕುಮಾರ್ I S ಅವರು ಇಲ್ಲೇ ಫಸ್ಟ್ ಜೋನಲ್ ಮಾಡ್ರಂತ ಅದು ಇಲ್ಲಿಂದ ಮುನಾ ಪಟೇಲ್ ಅವರಿಗೆ, ಇಂಜಿನಿಯರಿಗೆ, ಎಲ್ಲರಿಗೆ ಅಧಿಕಾರಿಗಳು ನಮ್ಮ ಎದುರಿಗೆ ಕಳಿಸಿ ಹೇಳಿದರು. ನಗರಾಭಿವೃದ್ಧಿ ಸಚಿವರು ರೋಷನ್ ಬೇಗ್ ಸಾಹೇಬರು ಬಂದು ಹೋದಾಗ ಅವರು ಹೇಳಿದರು ಕೂಡ ಅವರು ಯಾವುದೂ ಗಮನ ಹರಿಸಿಲ್ಲ, ಯಾವುದೂ ಜೋನಲ್ ಮಾಡಿಲ್ಲ. ಮತ್ತು ಬೀದಿ ವ್ಯಾಪಾರಿಗಳು ಮಹಾನಗರ ಪಾಲಿಕೆಯಲ್ಲಿ ಒಂದು ಸಂಪೂರ್ಣ ಬೀದಿ ಪಾಲಾಗ್ಯದಾರ, ವಂಚಿತರಾಗ್ಯದಾರ. ಏಳು ಜೋನಲ್ನಲ್ಲಿ ಒಂದು ಜೋನಲನ್ನು ಮುಖ್ಯವಾಗಿ ಮಾಡ್ತಾರೆ ಏನೋ ಸಾರ್ವಜನಿಕರಿಗೆ ಲಕ್ಷಾಂತರ ಜನ ವಿವಿಧ ವಸ್ತುಗಳು ಖರೀದಿಗೆ ಬರ್ತದೆ ಬಜಾರ್ನಲ್ಲಿ, ಚಪ್ಪಲ್ ಬಜಾರ್ ವಿವಿಧ ವಸ್ತುಗಳು ಖರೀದಿಗೆ ಬಂದ ನಂತರ ಅವ್ರು ನೆಮ್ಮದಿಲಿಂದ ಅವ್ರು ಖರೀದಿ ವಸ್ತು ತೊಗೊಂಡು ಅವ್ರು ಹೋಗಿ ಹೋಗ್ತಾರೆ. ಅಂಬೋದಕ್ಕೆ ಅದು ಅವಕಾಶ ಮಾಡಿಕೊಟ್ಟಿಲ್ಲ ಸಂಬಂಧಪಟ್ಟ ಅಧಿಕಾರಿಗಳು. ಎರಡು ನೂರು ಹಿಡಿದು ಮುನ್ನೂರು ಬೀದಿ ವ್ಯಾಪಾರಿಗಳು ಇದ್ದಾರೆ. ಎಲ್ಲ ವಿವಿಧ ವಸ್ತುಗಳು ವ್ಯಾಪಾರ, ಹಣ್ಣು ಹಂಪಲ, ಬಟ್ಟೆ, ತರಕಾರಿ ವ್ಯಾಪಾರಸ್ಥರು ಇದ್ದಾರೆ. ಅವರಿಗೆ ನಿಗದಿಪಡಿಸಿದ ಸ್ಥಳದ ಸೂಪರ್ ಮಾರ್ಕೆಟ್ ಜೈಲಿನಲ್ಲಿ ಅಲ್ಲಿಂದ ಎಲ್ಲರಿಗೆ ಅಲ್ಲಿಂದ ವರ್ಗಾಯಿಸಿ ಎಲ್ಲರಿಗೂ ಒಗ್ಗಟ್ಟು ಮಾಡಿ ಅನುವು ಮಾಡಿ ಈ ಸ್ಥಳದಲ್ಲಿ ಹಾಕಿದ್ರೆ ಬರೋಂಥ ವಸ್ತು ಖರೀದಿಗೆ ಲಕ್ಷಾಂತರ ಜನ ಬರೋಂಥ ಈಗ ಬರೋಂಥ ಈಗ ಮುಂದಿಂದು ಗಣೇಶ ಚತುರ್ಥಿ, ದಸರಾ, ದೀಪಾವಳಿ, ರಂಜಾನ ಎಂಥ ದೊಡ್ಡ ಹಬ್ಬಗಳು ಬರ್ತಾವೆ, ಸಾರ್ವಜನಿಕ ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ ವಸ್ತುಗಳು ಖರೀದಿ ಮಾಡ್ಲಿಕ್ಕೆ. ಈ ನಿಗದಿಪಡಿಸಿದ ಸ್ಥಳದಲ್ಲಿ ಎಲ್ಲ ವ್ಯಾಪಾರಸ್ಥರಿಗೆ ಹಾಕಿದ್ರು ಸೌಂದೀಕರಣ ಆಗ್ತದೆ. ಮಹಾನಗರ ಪಾಲಿಕೆ ಆಯುಕ್ತರ ಹೆಸರು, ಕೆಲವು ಅಧಿಕಾರಿಗಳು ಒಳ್ಳೆಯ ಹೆಸರು ಇರ್ತದೆ ಸರ್ಕಾರ ಲೈನಲ್ಲಿ, ಅವ್ರು ಮಾಡೋ ಕರ್ತವ್ಯ ಮಾಡಬೇಕಂತ ನಾನು ಭಾಳಷ್ಟು ಸಲ ಮನವಿ ಕೊಟ್ಟರು, ಮನವಿ ಸ್ಪಂದಿಸಿಲ್ಲ. ನಾನು ಬೇಸತ್ತಾಗಿ ಮೊನ್ನೆ ಪ್ರೇ ಪತ್ರಿಕಾಗೋಷ್ಠಿ ಮಾಡಿದ ಪತ್ರಿಕಾಗೋಷ್ಠಿ ಮೂಲಕ ಇವತ್ತೇನದ ನಾವು ವಿನೂತನ ಹೋರಾಟ ಹಮ್ಮಿಕೊಟ್ಟುಕೊಂಡಿದ್ದೇವೆ, ಗೋಟಿ ಆಟ ಆಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ. ಇವತ್ತಿಂದು ನಮ್ಮದು ಇದು ಮನವಿಗೆ ಅವರು ಸ್ಪಂದಿಸಲೇಬೇಕು.
ಪ್ರತಿಭಟನೆಯಲ್ಲಿ ಕನ್ನಡಪರ ಹೋರಾಟಗಾರರಾದ ಸಚಿನ್ ಫರಾತಾಬಾದ್, ಮಂಜುನಾಥ ನಾಲವಾರಕರ್, ದತ್ತು ಭಾಸಗಿ, ಸಂದೀಪ್ ಭರಣಿ ಸೇರಿದಂತೆ ಅನೇಕ ಬೀದಿ ವ್ಯಾಪಾರಿಗಳು ಭಾಗವಹಿಸಿದ್ದರು.